ಕನ್ನಡ ನಾಡಿನ ಕನ್ನಡ ಮಾತೆಯ ಕನ್ನಡ ಮಕ್ಕಳು ನಾವುಗಳು. ಕನ್ನಡ ನಾಡಿನ ಕನ್ನಡ ನೆಲದಲ್ಲಿ ಹುಟ್ಟಿದ ಭಾಗ್ಯರು ನಾವುಗಳು. ಕನ್ನಡ ನಾಡಿನ ಕನ್ನಡ ಮಾತೆಯ ಕನ್ನಡ ಮಕ್ಕಳು ನಾವುಗಳು. ಕನ್ನಡ ನಾಡಿನ ಕನ್ನಡ ನೆಲದಲ್ಲಿ ಹುಟ್ಟಿದ ಭಾಗ್ಯರು ನಾವುಗಳು. ಓಹೋ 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 ಓಹೋ. ಕನ್ನಡ ಮಾತೆಯ ಕನ್ನಡ ನುಡಿಗಳ ನುಡಿಯುವ ಮಕ್ಕಳು ನಾವುಗಳು. ಕನ್ನಡ ಮಾತೆಯ ಕನ್ನಡ ನುಡಿಗಳ ನುಡಿಯುವ ಮಕ್ಕಳು ನಾವುಗಳು. ಕಸ್ತೂರಿ ಕನ್ನಡ ಚಿನ್ನದ ನುಡಿಗಳ ಕಲಿತಿಹ ಚಿನ್ನರು ನಾವುಗಳು. ಕಲಿತಿಹ ಚಿನ್ನರು ನಾವುಗಳು. ಕಲಿತಿಹ ಚಿನ್ನರು ನಾವುಗಳು. ಕನ್ನಡ ನಾಡಿನ ಕನ್ನಡ ಮಾತೆಯ ಕನ್ನಡ ಮಕ್ಕಳು ನಾವುಗಳು. ಕನ್ನಡ ನಾಡಿನ ಕನ್ನಡ ನೆಲದಲ್ಲಿ ಹುಟ್ಟಿದ ಭಾಗ್ಯರು ನಾವುಗಳು. ಚಿನ್ನದ ನೆಲದಲ್ಲಿ ಚಿನ್ನದ ಬೆಳೆಯನ್ನು ಬೆಳೆಯುವ ರೈತರು ನಾವುಗಳು. ಚಿನ್ನದ ನೆಲದಲ್ಲಿ ಚಿನ್ನದ ಬೆಳೆಯನ್ನು ಬೆಳೆಯುವ ರೈತರು ನಾವುಗಳು. ಸುಗ್ಗಿಯ ಹಾಡನ್ನು ಮೋದದಿ ಹಾಡುತ್ತಾ ಮೈಮನ ಮರೆವೆವು ನಾವುಗಳು. ಮೈಮನ ಮರೆವೆವು ನಾವುಗಳು. ಮೈಮನ ಮರೆವೆವು ನಾವುಗಳು. ಓಹೋ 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 ಓಹೋ. ಕನ್ನಡ ಮಮತೆಯ ಮುತ್ತಿನ ಮಣಿಗಳ ಭಾರತ ಮಾತೆಗೆ ತೊಡಿಸುವೆವು. ಹಾರಿಸಿ ಬಾವುಗಿಲಿಗೆ ಕನ್ನಡ ಬಾವುಟ ವಂದಿಸಿ ಗೌರವ ನೀಡುವೆವು. ವಂದಿಸಿ ಗೌರವ ನೀಡುವೆವು. ವಂದಿಸಿ ಗೌರವ ನೀಡುವೆವು. ಕನ್ನಡ ನಾಡಿನ ಕನ್ನಡ ಮಾತೆಯ ಕನ್ನಡ ಮಕ್ಕಳು ನಾವುಗಳು. ಕನ್ನಡ ನಾಡಿನ ಕನ್ನಡ ನೆಲದಲ್ಲಿ ಹುಟ್ಟಿದ ಭಾಗ್ಯರು ನಾವುಗಳು. ಕನ್ನಡ ಹೊನ್ನುಡಿ ಜೇನಿನ ಹನಿಗಳ ಸವಿಯುವ ಜಾಣರು ನಾವುಗಳು. ಕನ್ನಡ ಹೊನ್ನುಡಿ ಜೇನಿನ ಹನಿಗಳ ಸವಿಯುವ ಜಾಣರು ನಾವುಗಳು. ಇಂತಹ ಜೇನಿನ ರುಚಿಯನ್ನು ವಿಶ್ವದ ಜನತೆಗೆ ಹಂಚುವ ದುಂಬಿಗಳು. ಜನತೆಗೆ ಹಂಚುವ ದುಂಬಿಗಳು. ಜನತೆಗೆ ಹಂಚುವ ದುಂಬಿಗಳು. ಓಹೋ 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 ಓಹೋ. ಕನ್ನಡ ನಾಡಿನ ಕನ್ನಡ ಮಕ್ಕಳು ಕನ್ನಡ ಮಕ್ಕಳು ನಾವುಗಳು. ಕನ್ನಡ ನಾಡಿನ ಕನ್ನಡ ನೆಲದಲ್ಲಿ ಹುಟ್ಟಿದ ಭಾಗ್ಯರು ನಾವುಗಳು. ಹುಟ್ಟಿದ ಭಾಗ್ಯರು ನಾವುಗಳು. ಹುಟ್ಟಿದ ಭಾಗ್ಯರು ನಾವುಗಳು. ಹುಟ್ಟಿದ ಭಾಗ್ಯರು ನಾವುಗಳು. ಓಹೋ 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 ಓಹೋ.